ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ವಾರಾಹಿ ಅಮ್ಮನ ಒಂದು ಪವರ್ಫುಲ್ ಆದಂಥ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ತ್ರೀ ಡೇಸ್ ಚಾಲೆಂಜ್ ಅಂತ, ಅಂದರೆ ಮೂರು ದಿನ ನೀವು ಈ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು, ನಿಮ್ಮ ಆಸೆ ನಿಮ್ಮ ಕೋರಿಕೆ ಏನಿರುತ್ತೆ ಅದು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಕಂಟಿನ್ಯೂಸ್ ಆಗಿ ನೀವು ಮಧ್ಯದಲ್ಲಿ ಬ್ರೇಕ್ ಮಾಡದೆ ಮೂರು ದಿನ ಕಂಟಿನ್ಯೂಸ್ ಆಗಿ ಹೇಳ್ಕೊಬೇಕಾಗತ್ತೆ. ಇನ್ನು ಯಾವ ಟೈಮಲ್ಲಿ ಹೇಳ್ಕೊಬೇಕು, ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಸಾರಿ ನಾವು ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರವನ್ನು ಮೂರು ದಿನ ಹೇಳೋದ್ರಿಂದ ನಾವು ಯಾವ ದಿನ ಶುರು ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಮಂಗಳವಾರ ಶುರು ಮಾಡ್ಬೋದು, ಹಾಗೆಯೇ ಶುಕ್ರವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ, ಪಂಚಮಿ, ಹಾಗೆಯೇ ಅಷ್ಟಮಿ ದಿನಗಳಲ್ಲಿ ನೀವು ಶುರು ಮಾಡಬೇಕಾಗತ್ತೆ. ನಮಗೆ ನಾಳೆ ಮಂಗಳವಾರ ಕೂಡ ಇದೆ, ಅದ್ರ ಜೊತೆ ನಮಗೆ ಪಂಚಮಿ ಕೂಡ ಇದೆ. ಹಾಗಾಗಿ ನೀವು ಪಂಚಮಿ ಮತ್ತು ಮಂಗಳವಾರ ಎರಡೂ ಬಂದಿದೆ. ಈ ದಿನ ನೀವು ಶುರು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಮೂರೇ ದಿನದಲ್ಲಿ ನಿಮ್ಮ ಕೋರಿಕೆ ಅನ್ನೋದು ನೆರವೇರುತ್ತೆ. ಹಾಗಾಗಿ ನಾವು ಅಮ್ಮನ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳ್ಕೊಬೇಕು ಅನ್ನೋದನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಕೆಲವಾರು ಮಂತ್ರಗಳನ್ನು ನಾನೇ ತಿಳಿಸ್ಕೊಟ್ಟಿದ್ದೀನಿ, ರಾತ್ರಿ ಮಲಗೋ ಸಮಯದಲ್ಲಿ ಹೇಳ್ಕೊಬೇಕು ಅಂತ. ಆದರೆ ಈ ಮ ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಕೊಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತ ಎಷ್ಟು ಗಂಟೆಗೆ ಶುರು ಆಗುತ್ತೆ ಅನ್ನೋದಾದರೆ ಮೂರುವರೆಯಿಂದ ಐದೂವರೆ ತನಕ ನಮಗೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ನೀವು ಹೇಳ್ಕೊಬೇಕಾಗತ್ತೆ. ನೀವು ಮೂರುವರೆಗೆ ನನಗೆ ಎದ್ದೇಳೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಇನ್ನು ಈ ಮಂತ್ರ ಹೇಳಬೇಕಂದ್ರೆ ನಾನು ಸ್ನಾನ ಮಾಡೇ ಹೇಳಬೇಕಾ ಅಥವಾ ಪೂಜೆ ಮಾಡೇ ಹೇಳಬೇಕಾ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನಿಮಗೆ ಅಷ್ಟೊತ್ತಿಗೆ ಎದ್ದು ಸ್ನಾನ ಮಾಡೋಕ್ಕಾಗಿ ಪೂಜೆ ಮಾಡೋಕ್ಕಾಗತ್ತೆ ಅನ್ನೋರಾದರೆ ನೀವು ಸ್ನಾನ ಮಾಡಿ ಪೂಜೆ ಮಾಡಿ ದೇವ್ರ ಮನೇಲಿ ಕೂತ್ಕೊಂಡು ದೀಪ ಹಚ್ಚಿ ಕೂಡ ಮಂತ್ರವನ್ನು ಹೇಳ್ಬೋದು. ನನಗೆ ಆ ಟೈಮಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ಅಂದರೆ ಪರವಾಗಿಲ್ಲ, ನೀವು ಸ್ನಾನ ಮಾಡೇ ಹೇಳಬೇಕು ಅಂತಿಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದು ನೀವು ಅಂದರೆ ನೀವು ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಬೆಳಗ್ಗೆ ಎದ್ದು ಹಲ್ಲು ಬ್ರಷ್ ಮಾಡಿಕೊಂಡು ನೀವು ಮುಖ ಎಲ್ಲ ತೊಳ್ಕೊಂಡು ನಂತರ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ಮಂಚದ ಮೇಲೆ ಕೂತ್ಕೊಬಾರ್ದು, ಮಂಚದಿಂದ ಕೆಳಗಡೆ ಕೂತ್ಕೊಂಡು ಯಾವಾಗಲೂ ಬರೀ ನೆಲದಲ್ಲಿ ಯಾವುದೇ ಮಂತ್ರವನ್ನು ನಾವು ಹೇಳ್ಬಾರ್ದು. ಅದಕ್ಕೋಸ್ಕರ ಒಂದು ಚಾಪೆ ಮಣೆ ಅಥವಾ ನಿಮಗೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಚೇರ್ ಮೇಲೆ ಕೂತ್ಕೊಂಡು ಕೂಡ ಹೇಳ್ಬೋದು. ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲೇ ಹೇಳ್ಬೇಕು ಅನ್ನೋದಾದರೆ ನಮ್ಮ ಆಸೆಗಳು ನಮ್ಮ ಕೋರಿಕೆಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ. ನಿಮಗೆ ಆ ಟೈಮಲ್ಲಿ ಹೇಳೋದ್ರಿಂದ ನಮಗೆ ಕಾಸ್ಮಿಕ್ ಎನರ್ಜಿ ಹೆಚ್ಚಾಗಿರುತ್ತೆ. ಹಾಗಾಗಿ ಅಂತಹ ಸಮಯದಲ್ಲಿ ನಾವು ಹೇಳ್ಕೊಳ್ಳೋದ್ರಿಂದ ನೋಡಿ ತುಂಬ ಜನ ಆ ಟೈಮಲ್ಲಿ ಎದ್ದಿರಲ್ಲ. ಆದರೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ನೀವು ಆ ಟೈಮಲ್ಲಿ ಎದ್ದು ಬೇಗ ಕೆಲಸ ಶುರು ಮಾಡಿ, ಎಷ್ಟು ಬೇಗ ಕೆಲಸ ಆಗುತ್ತೆ. ಮಾಮೂಲಿ ನೀವು ಹತ್ತು ಗಂಟೆಗೆ ನೀವು ಯಾವುದಾದ್ರೂ ಒಂದು ಕೆಲಸ ಶುರು ಮಾಡಿದ್ರೆ ಅದು ತ್ರೀ ಅವರ್ಸ್ ಫೋರ್ ಅವರ್ಸ್ ಆಗೋ ಕೆಲಸ ನೀವು ಬೆಳಗ್ಗೆ ಎದ್ದು ಶುರು ಮಾಡಿದ್ರೆ ಅರ್ಧ ಗಂಟೆಯಲ್ಲೇ ಮುಗಿದಿರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ಸಾರಿ ಮಂತ್ರವನ್ನು ಹೇಳಬೇಕು ಅಂದರೆ ನೂರ ಎಂಟು ಸಾರಿ ಹೇಳಬೇಕು. ಇಲ್ಲ ಅಂತಂದರೆ ಒಂದು ಐದು ನಿಮಿಷಗಳ ಕಾಲ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ.
ಮೊದಲು ನೀವು ಒಂದು ಜಾಗದಲ್ಲಿ ಪ್ರಶಾಂತವಾದ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ನೀವು ಅನುಲೋಮ ವಿಲೋಮ ಮಾಡೋಕ್ಕಾಗತ್ತೆ, ಪ್ರಾಣಾಯಾಮ ನನಗೆ ಬರುತ್ತೆ ಅನ್ನೋದಾದರೆ ಒಂದು ಐದು ನಿಮಿಷಗಳ ಕಾಲ ಪ್ರಾಣಾಯಾಮ ಮಾಡಿ ನಂತರ ನೀವು ವಾರಾಹಿ ದೇವಿಯನ್ನು ಮನದಲ್ಲಿ ನೆನೆಸ್ಕೊಂಡು ನೀವು ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟನ ಬಗೆಹರಿಸಮ್ಮ ಅಂತ ನೀವು ನಿಮಗೇನು ಕಷ್ಟ ಇರುತ್ತೆ ನೋಡಿ ಆ ಕಷ್ಟಗಳನ್ನೆಲ್ಲವನ್ನು ಹೇಳ್ಕೊಬೋದು ಸ್ನೇಹಿತರೆ. ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ನನ್ನ ಆರೋಗ್ಯ ಚೆನ್ನಾಗಾಗಿದೆ ಅನ್ನೋದಾಗಲಿ, ಅಥವಾ ನಾನು ಕೆಲಸಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅನ್ನೋದಾದರೆ ನಿಮಗೆ ಒಳ್ಳೆ ಕೆಲಸ ಸಿಕ್ಕಿದೆ, ನಿಮ್ಮ ಯಾವುದು ನೀವು ಆಸೆ ಪಟ್ಟಂಥ ಯಾವ ಕೆಲಸ ಬೇಕೋ ಆ ಕೆಲಸ ನನಗೆ ಸಿಕ್ಕಿದೆ ಅನ್ನೋದಾಗಲಿ, ಅಥವಾ ನನ್ನ ಮನೆ ಕಟ್ಟಬೇಕು ಅನ್ನೋದಾದರೆ ನಿಮಗೆಂಥ ಡ್ರೀಮ್ ಮನೆ ಇರುತ್ತೆ ನೋಡ, ಆ ಮನೆಯನ್ನು ನೀವು ಇಮ್ಯಾಜಿನ್ ಮಾಡಿಕೊಂಡು ಆ ಮನೆ ನಾನು ಕಟ್ಟಿದ್ದೀನಿ ಅನ್ನೋದಾಗಲಿ, ಈ ರೀತಿಯಾಗಿ ನೀವು ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಅಂದರೆ ಆಗಿದೆ ಅನ್ನೋ ರೀತಿಯಾಗಿ ನೀವು ಅದನ್ನು ಸ್ಮರಣೆ ಮಾಡ್ತಾ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ಸಾರಿ ಹೇಳ್ಬೇಕು ಅನ್ನೋದಾದರೆ ನೂರ ಎಂಟು ಸಾರಿ ಕೂಡ ಹೇಳ್ಬೋದು, ಅಥವಾ ಒಂದು ಐದು ನಿಮಿಷಗಳ ಕಾಲ ಕೂಡ ಈ ಮಂತ್ರವನ್ನು ಹೇಳ್ಬೋದು. ಭಕ್ತಿ ಶ್ರದ್ಧೆ ಮುಖ್ಯ ಸ್ನೇಹಿತರೆ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಾವು ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ನಮಗೆ ಆ ಕೆಲಸ ಆಗತ್ತೆ. ಸ್ಕ್ರೀನ್ ಮೇಲೆ ಈಗ ಮಂತ್ರ ಕೂಡ ಬರ್ತಾ ಇದೆ, ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ. ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ. ಶ್ರೀ ಬ್ರಹ್ಮ ವೈವರ್ತ ಶ್ರೀ ಭೂಲೋಕ ಮಾಯೇ ನಮಃ. ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಜಪಮಾಲೆ ಇಟ್ಕೊಂಡು ಹೇಳಿದ್ರೆ ತುಂಬಾ ಒಳ್ಳೆಯದು. ಅಥವಾ ಜಪಮಾಲೆ ಇಟ್ಕೊಳ್ಳೋಕ್ಕೆ ಆಗಲ್ಲ, ನನಗೆ ಗೊತ್ತಿಲ್ಲ ಅದು ಯಾವ ರೀತಿಯಾಗಿ ಇಟ್ಕೊಂಡು ಹೇಳಬೇಕು ಅನ್ನೋರಾದರೆ ನೀವು ಒಂದು ಐದು ನಿಮಿಷಗಳ ಕಾಲ ನಿಮ್ಮ ಮೊಬೈಲಲ್ಲಿ ಬೇಕಾದ್ರೆ ಅಲಾರಾಮ್ ಇಟ್ಕೊಂಡು ಕೂಡ ಒಂದು ಐದು ನಿಮಿಷ ಕಾಲ, ಅಥವಾ ನನಗಿನ್ನೂ ಟೈಮ್ ಇದೆ ಅನ್ನೋರು ಒಂದು ಹತ್ತು ನಿಮಿಷಗಳ ಕಾಲ ಈ ಮಂತ್ರವನ್ನು ಹೇಳ್ಬೋದು ಸ್ನೇಹಿತರೆ. ಮಂತ್ರವನ್ನು ಹೇಳಿ ನೀವು ಅಮ್ಮನಿಗೆ ಒಂದು ನಮಸ್ಕಾರವನ್ನು ಹಾಕಿ ನಿಮಗೆ ಅಮ್ಮನಿಗೆ ಒಂದು thanks ಹೇಳಬೇಕು. ಯಾಕೆಂದರೆ ಅಮ್ಮ ನನಗೆ ಈ ಕೆಲಸ ಆಗಿದೆ, ಅಮ್ಮ ನನಗೆ ನಾನು ಏನು ಕೆಲಸ ಅಂದ್ಕೊಂಡಿದ್ದೀನಿ ಆ ಕೆಲಸ ನನಗೆ ಆಗಿದೆ ಅಮ್ಮ ಅಂತ ನೀವು ಅಮ್ಮನಿಗೆ ಒಂದು thanks ಹೇಳಬೇಕಾಗತ್ತೆ, ನಮಸ್ಕಾರ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ತ್ರೀ ಡೇಸ್ ಚಾಲೆಂಜ್ ಅಂತ ಮೂರು ದಿನ ನೀವು ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಈಗ ನಾಳೆ ಪಂಚಮಿ ಬೇರೆ ಇದೆ, ಅದ್ರ ಜೊತೆ ಮಂಗಳವಾರ ಕೂಡ ಇದೆ. ಹಾಗಾಗಿ ನಾಳೆ ಬೆಳಗ್ಗೆ ನೀವು ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ನಾವು ಒಂದು ನಮ್ಗೆ ಕಷ್ಟ ಇದೆ ಅನ್ನೋದಾದರೆ ನೀವು ಮೂರು ದಿನ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದಾದರೆ ನಾವು ಒಂದು ಮೂರು ದಿನ ಕಷ್ಟ ಪಡ್ಬೋದಲ್ಲ ಸ್ನೇಹಿತರೆ. ನಾವು ಯಾವುದೇ ಯಾವುದಕ್ಕೂ ಎಷ್ಟೆಲ್ಲ ಕಷ್ಟ ಪಡ್ತಾ ಇರ್ತೀರಿ, ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ದುಡ್ಡು ಕೊಟ್ಟಿದ್ದೀರಿ ಬರ್ತಾ ಇಲ್ಲ ಅನ್ನೋದಾಗಲಿ, ಮಕ್ಕಳು ಮದುವೆ ಆಗ್ತಾ ಇಲ್ಲ, ಮದುವೆ ಆಗಿದೆ ಮಕ್ಕಳು ಆಗ್ತಾ ಇಲ್ಲ, ಮಕ್ಕಳ ಎಜುಕೇಷನ್ ಚೆನ್ನಾಗಿಲ್ಲ, ಹಾಗೆಯೇ ತುಂಬ ಸಮಸ್ಯೆಗಳು ಎದುರಿಸ್ತಾ ಇರ್ತೀರಿ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇದ್ದೀರಿ, ಆದರೂ ನಮಗೆ ನೆಮ್ಮದಿ ಇಲ್ಲ ಮನೆಯಲ್ಲಿ ಅನ್ನೋರು ತುಂಬ ಜನ ಇದ್ದೀರಾ ಸ್ನೇಹಿತರೆ. ಎಲ್ಲದಕ್ಕೂ ಇದು ಪರಿಹಾರವಾಗಿ ನೀವು ನಾಳೆ ಬೆಳಗ್ಗೆ ಶುರು ಮಾಡಿ, ತುಂಬಾ ಒಳ್ಳೆಯದು. ಪಂಚಮಿ ಬೇರೆ ಇದೆ, ಅದ್ರ ಜೊತೆ ಮಂಗಳವಾರ ಇದೆ. ಅಕಸ್ಮಾತ್ ನಾಳೆ ಪೀರಿಯಡ್ಸ್ ಆಗಿದೆ, ನನಗೆ ಹೇಳೋಕ್ಕಾಗಲ್ಲ, ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ನೀವು ಹೇಳೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಹಿಂದಿನ ದಿನ ನೀವು ಏನಾದರೂ ನಾನ್ ವೆಜ್ ತಿಂದಿದ್ದೀರಿ ಅಂದರೆ, ನೀವು ಈಗ ಮಂಗಳವಾರ ಹೇಳಬೇಕು, ಸೋಮವಾರ ಏನಾದರೂ ನೀವು ನಾನ್ ವೆಜ್ ತಿಂದಿದ್ದೀರಾ ಅಂದರೆ ಮಂಗಳವಾರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ನಂತರ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಮಂತ್ರವನ್ನು ಹೇಳಕ್ಕೆ ಹೋಗಬೇಡಿ. ಇನ್ನು ಪೀರಿಯಡ್ಸ್ ಆಗಿರೋರು ಮೂರು ದಿನ ಬಿಡಿ, ನೆಕ್ಸ್ಟ್ ಮಂಗಳವಾರ ಬರುತ್ತೆ ಅಥವಾ ಶುಕ್ರವಾರ ಶುರು ಮಾಡಿ. ಈಗ ಶುಕ್ರವಾರ ಶುರು ಮಾಡಿದ್ದೀರಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ನೀವು ಹೇಳ್ಬೇಕಾಗತ್ತೆ. ಅಥವಾ ನಾನು ಅಮಾವಾಸ್ಯೆ ದಿನ ಹೇಳ್ತೀನಿ ಅಂದರೆ ಅಮಾವಾಸ್ಯೆ ದಿನ ಕೂಡ ಶುರು ಮಾಡ್ಬೋದು. ಹುಣ್ಣಿಮೆ ದಿನ ಹೇಳ್ತೀನಿ ಅಂದರೆ ಹುಣ್ಣಿಮೆ ದಿನ ಕೂಡ ಶುರು ಮಾಡ್ಬೋದು. ಯಾಕೆಂದರೆ ವಾರಾಹಿ ದೇವಿಗೆ ಈ ವಾರಗಳೆಲ್ಲನೂ ತುಂಬಾ ಪ್ರೀತಿ. ಅಮ್ಮ ಏನು ಅಂದ್ಕೊಂಡ್ರೆ ನೀವು ಏನು ನನಗೆ ಈ ಕೆಲಸ ಆಗಬೇಕು ಅಂತ ನೆನೆಸ್ಕೊಂಡು ನೀವು ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಬೆಳಗ್ಗೆ ಈ ಮಂತ್ರವನ್ನು ಹೇಳಿ ಖಂಡಿತ ನಿಮಗೆ ಏನು ಕೆಲಸ ಅಂದ್ಕೊಂಡಿರ್ತೀರಲ್ಲ ಆ ಕೆಲಸ ಆಗತ್ತೆ. ಕೆಲ್ಸಕ್ಕೆ ಮಾತ್ರ ಮಂತ್ರ ಹೇಳಬೇಕಾ ಅಥವಾ ಬೇರೆ ಒಂದೇ ಒಂದು ಕೆಲ್ಸಕ್ಕೆ ಮಂತ್ರ ಹೇಳಬೇಕಾ, ಆ ಥರ ಏನೂ ಇಲ್ಲ. ನಿಮ್ಗೇನೇನು ಕಷ್ಟ ಇದೆ ಎಲ್ಲವನ್ನು ನೀವು ಅಮ್ಮನ ಹತ್ರ ಹೇಳ್ಕೊಂಬೋದು. ಒಂದು ಐದು ನಿಮಿಷಗಳ ಕಾಲ ನೀವು ಪ್ರಶಾಂತವಾಗಿ ಕೂತ್ಕೊಂಡು ನೀವು ಅಮ್ಮನನ್ನು ಸ್ಮರಣೆ ಮಾಡ್ತಾ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನಿಮಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ಕೂಡ ನೀವು ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಒಂದು ಜಾಗದಲ್ಲಿ ಕೂತ್ಕೊಂಡು ನೀವು ಹೇಳ್ಬೋದು. ಅಥವಾ ನಾನು ಸ್ನಾನ ಮಾಡಿಕೊಂಡೇ ಹೇಳ್ತೀನಿ, ನನಗೆ ಟೈಮ್ ತುಂಬ ಇದೆ, ನಾನು ಬೆಳಗ್ಗೆ ಬೇಗ ಹೇಳ್ತೀನಿ ಅನ್ನೋರು ಇನ್ನೂ ಒಳ್ಳೆಯದು ಸ್ನೇಹಿತರೆ. ನೀವು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಉಟ್ಟು ನೀವು ದೇವ್ರ ಮನೇಲಿ ಕೂತ್ಕೊಂಡು ದೀಪವನ್ನು ಹಚ್ಚಿ ಕೂಡ ನೀವು ಮಂತ್ರವನ್ನು ಹೇಳ್ಬೋದು. ಅಥವಾ ಅಮ್ಮನ ಫೋಟೋ ಇದೆ ಅಂದರೆ ಅಮ್ಮನ ಫೋಟೋಗೆಲ್ಲ ನೀವು ಹೂವು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ನೀವು ನಂತರ ನೀವು ದೀಪವನ್ನು ಹಚ್ಚಿ ನೀವು ಮಂತ್ರವನ್ನು ಹೇಳ್ಬೋದು. ಈಗ ಅಮ್ಮನ ಫೋಟೋ ಇಲ್ಲ ಏನು ಮಾಡೋದು ಅನ್ನೋದಾದರೆ ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ದೇವ್ರ ಮನೇಲೇ ಕೂತ್ಕೊಂಡು ನೀವು ಈ ಮಂತ್ರವನ್ನು ಕೂಡ ಹೇಳ್ಬೋದು. ಹೊರಗಡೆ ಇದ್ದೀನಿ, ಪಿ ಜಿಲಿದ್ದೀನಿ, ಹಾಸ್ಟೆಲಲ್ಲಿದ್ದೀನಿ ಅಥವಾ ನಮ್ಮ ರಿಲೇಷನ್ ಮನೇಲಿದ್ದೀನಿ, ಏನು ಮಾಡೋದು ಅನ್ನೋದಾದರೆ ಅಲ್ಲೇ ನೀವು ಕೂತ್ಕೊಂಡು ನಾನು ಹೇಳಿದ್ನಲ್ಲ ಮೊದಲೇ ಕೈಕಾಲು ಮುಖ ತೊಳ್ಕೊಂಡು ಹೇಳ್ಬೋದಲ್ಲ, ಆ ರೀತಿಯಾಗಿಯೂ ಕೂಡ ನೀವು ಹೇಳ್ಬೋದು. ಅಲ್ಲಿ ಒಂದು ನೈಟ್ ಇರ್ತೀನಿ, ನೆಕ್ಸ್ಟ್ ನಾನು ನಮ್ಮ ಮನೆಗೆ ಬರ್ತೀನಿ ಅನ್ನೋರು ಅಲ್ಲಿ ಒಂದು ದಿನ ಹೇಳಿ ನಂತರ ನಿಮ್ಮ ಮನೆಗೆ ಬರ್ತೀರಲ್ಲ ಅಲ್ಲೂ ಕೂಡ ಹೇಳ್ಬೋದು. ಯಾವ ಜಾಗದಲ್ಲಿ ಇರ್ತೀರ ನೀವು ಅದೇ ಜಾಗದಲ್ಲೇ ಕೂತ್ಕೊಂಡು ಕೂಡ ನೀವು ಈ ಮಂತ್ರವನ್ನು ಹೇಳ್ಬೋದು. ಈ ವಿಡಿಯೋ ನೋಡಿದ್ದೀರಿ ಅಂದರೆ ಆದಷ್ಟು ನಾಳೆ ನೀವು ಬೆಳಗ್ಗೆ ಏಳೋದಕ್ಕೆ ಶುರು ಮಾಡಿ. ಪಂಚಮಿ ಹಾಗೆ ಮಂಗಳವಾರ ಕೂಡ ಇದೆ. ಹಾಗಾಗಿ ನಾಳೆ ವಾರಾಹಿ ದೇವಿಗೆ ನೀವು ಈ ಮಂತ್ರವನ್ನು ಹೇಳೋದ್ರಿಂದ ಆದಷ್ಟು ನಿಮ್ಮ ಕಷ್ಟ ಏನಿದೆ ನೋಡಿ, ಆ ಕಷ್ಟಗಳನ್ನು ಬೇಗನೆ ಅಮ್ಮ ಕರುಣಿಸಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಅಮ್ಮ ಎಷ್ಟೆಲ್ಲ ಕಷ್ಟಗಳನ್ನು ಪರಿಹರಿಸಿದಾಳೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಕಷ್ಟಗಳನ್ನು ಕೂಡ ಅಮ್ಮ ಪರಿಹಾರ ಮಾಡ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹಾಗೇ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ಇನ್ನೂ ಒಳ್ಳೊಳ್ಳೆ ಮಂತ್ರಗಳಿದೆ, ವಾರಾಹಿ ಅಮ್ಮನ ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳಿದೆ, ಆ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಪೂಜೆ ಅಂತ ಅಂದರೆ ಪೂಜೆಗಳ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾರೆಲ್ಲ ವಾರಾಹಿ ದೇವಿಯ ಫೋಟೋ ಕೇಳ್ತಾ ಇದ್ರಿ ಎಲ್ಲರಿಗೂ ನಾನು ತಲುಪಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈ ಸಾರಿ ದೇವಸ್ಥಾನಕ್ಕೆ ಹೋಗಿ ತೊಗೊಂಬಂದು ಯಾರಿಗೆಲ್ಲ ಫೋಟೋಗಳು ಬೇಕು ಎಲ್ಲರಿಗೂ ನಾನು ಆದಷ್ಟು ಕಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಸಾರಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನ ತೊಗೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸಾರಿ ಕೂಡ ನಾನು ಇದೇ ಥರ ಮತ್ತೆ ನಾನು ಫೋಟೋಗಳ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.